ದತ್ತ ಜಯಂತಿ ವೈಭವದಿಂದ ಸಂಪನ್ನಗೊಂಡಿದೆ. ಅದಲ್ಲದೆ ಡಾಕ್ಟರ್ ಆನಂದ್ ಗುರೂಜಿಯವರು ಸರ್ಕಾರವೇ ಉತ್ತರ ಕೊಟ್ಟಿದೆ. ತಸ್ತೀಕರಣ ಎಷ್ಟು ಬಿಡುಗಡೆ ಮಾಡಿದ್ರಿ ಅಂತ ಕೇಳಿದಾಗ ಅದು ಅಯೋಧ್ಯೆ, ಕಾಶಿ, ಮಥುರಾ ಸೇರಿದಂತೆ 42,000ಕ್ಕೂ ಹೆಚ್ಚು Dattapita ದತ್ತ ಜಯಂತಿ ವೈಭವದಿಂದ ಸಂಪನ್ನಗೊಂಡಿದೆ. ಈ ಬಾರಿ ದತ್ತ ಜಯಂತಿಗೆ ಜಿಲ್ಲಾಡಳಿತವೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವ್ಯವಸ್ಥೆಯನ್ನು ತಕ್ಕ ಮಟ್ಟಿಗೆ ಮಾಡಿದ್ದಾರೆ. ಯಾವುದೇ ರೀತಿಯಲ್ಲಿ ಕಂಪ್ಲೇಂಟ್ ಮಾಡುವ ರೀತಿಯಲ್ಲಿ ಏನಿಲ್ಲ, ಆ ರೀತಿ ತಕ್ಕ ಮಟ್ಟಿಗೆ ವ್ಯವಸ್ಥೆ ಮಾಡಿದ್ದಾರೆ. ದತ್ತ ಜಯಂತಿ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿವಿಧ ಮಠಗಳ ಮಠಾಧಿಪತಿಗಳು, ವಿಶೇಷವಾಗಿ ಶಂಕರದೇವರ ಮಠದ ಚಂದ್ರಶೇಖರ ಸ್ವಾಮೀಜಿಯವರು, ಹಾಗೆಯೇ ಯಳನಾಡು ಮಠದ ಸ್ವಾಮೀಜಿಯವರು, ಬಾಳೆಹೊನ್ನೂರು ಬೀರೂರು ಶಾಖಾ ಮಠದ ಸ್ವಾಮೀಜಿಯವರು, ಅದಲ್ದಲೇ ಡಾಕ್ಟರ್ ಆನಂದ್ ಗುರೂಜಿಯವರು, ಇದಲ್ಲದೆ ಹಲವು ಮಠಾಧಿಪತಿಗಳು ಭಾಗವಹಿಸಿದ್ದಾರೆ. ನಮ್ಮದು ಸರ್ಕಾರಕ್ಕೆ ಮತ್ತೊಂದು ಸರಿ ಅದನ್ನೇ ಪುನರುಚ್ಚಾರ ಮಾಡಲಿಕ್ಕೆ ಬಯಸ್ತೇನೆ. ನಿಮಗೆ ಶಾಶ್ವತವಾಗಿ ವಿವಾದವನ್ನು ಬಗೆಹರಿಸಬೇಕು ಅನ್ನುವಂಥ ಇಚ್ಛೆ ಇದ್ದರೆ, ಸತ್ಯವನ್ನು ಎತ್ತಿಡಿಬೇಕು ಅನ್ನುವಂಥ ಇಚ್ಛೆ ಇದ್ದರೆ ಸರ್ಕಾರದ ಕೈನಲ್ಲಿ ಸಾಧ್ಯ ಇದೆ. ರಾಜಕಾರಣಿಗಳು ನಿರ್ಣಯ ತೆಗೆದುಕೊಂಡ್ರೆ, ಏನೇ ನಿರ್ಣಯ ತೆಗೆದುಕೊಂಡ್ರೂ ಅದು ವಿವಾದವಾಗಿ ಮಾಡ್ತಾರೆ. ಹಾಲಿ ನ್ಯಾಯಾಧೀಶರನ್ನು ನೇಮಕ ಮಾಡಿ ಅವರೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಲಿ. ಪರಿಶೀಲನೆ ಮಾಡಿ ಅದ್ರ ಪ್ರಕಾರ ಅವ್ರ ನಿರ್ಣಯವನ್ನು ತೆಗೆದುಕೊಳ್ಳಿ. ಶಾಖಾದ್ರಿ ಹತ್ರ ಏನಾದ್ರು ದಾಖಲೆಗಳಿದ್ದರೆ ಅವರು ಕೊಡಲಿ. ನಾವು Dattapita ಸಂವರ್ಧನಾ ಸಮಿತಿ, VHP ನಮ್ಮ ಹತ್ರ ಇರೋ ದಾಖಲೆಯನ್ನು ಕೊಡ್ತೀವಿ. ಇದಲ್ದಲೇ ಕಂದಾಯದ ದಾಖಲೆಗಳನ್ನು, ಮುಜರಾಯಿ ಇಲಾಖೆ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಲಿ. ಸರ್ಕಾರವೇ ಒಂದು ಕಡೆ ರೈಟ್ ಟು ಇನ್ಫಾರ್ಮೇಷನ್ ಅಡಿಯಲ್ಲಿ ನಾವು ಅರ್ಜಿ ಹಾಕಿದಾಗ ಉತ್ತರ ಕೊಡುತ್ತೆ. ಇನಾಮ್ ದತ್ತಾತ್ರೇಯ ಪೀಠ ಗ್ರಾಮದ ಸರ್ವೆ ನಂಬರ್ 195ರಲ್ಲಿ ದತ್ತಾತ್ರೇಯ ದೇವರು ಇದೆ, ನಾಗೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 52ರಲ್ಲಿ ಬಾಬಾ ಬಡನ್ ದರ್ಗಾ ಇದೆ ಅಂತ ಅವರೇ ಉತ್ತರ ಕೊಡ್ತಾರೆ. ಟೆನೆಂಟ್ ಆ್ಯಕ್ಟ್ ಬರೋದಕ್ಕೆ ಮುಂಚೆ ಯಾವ್ಯಾವ ದೇವರಿಗೆ ಎಷ್ಟೆಷ್ಟು ಲ್ಯಾಂಡ್ ಇತ್ತು ಅಂತ ಕೇಳಿದಾಗ ಬಾಬಾ ಬಡನ್ ದರ್ಗಾ ಹೆಸರಿನಲ್ಲಿ 111 ಎಕರೆ ನಾಗೇನಹಳ್ಳಿ ಗ್ರಾಮದಲ್ಲಿ, ಇನಾಮ್ ದತ್ತಾತ್ರೇಯ ಪೀಠದ ಗ್ರಾಮದಲ್ಲಿ 1861 ಎಕರೆ ದತ್ತಾತ್ರೇಯ ದೇವರ ಹೆಸರಿನಲ್ಲಿ ಜಮೀನು ಇತ್ತು ಅಂತ ಸರ್ಕಾರವೇ ಉತ್ತರ ಕೊಟ್ಟಿದೆ. ತಸ್ತೀಕರಣ ಎಷ್ಟು ಬಿಡುಗಡೆ ಮಾಡಿದ್ರಿ ಅಂತ ಕೇಳಿದಾಗ ಮಧ್ಯಂತರ ತಸ್ತಿಕಾಗಿ ವಾರ್ಷಿಕ 1,26,000 ದತ್ತಾತ್ರೇಯ ದೇವರಿಗೆ ಬಿಡುಗಡೆ ಮಾಡಿದ್ದೀವಿ, ಅಂತಿಮ ತಸ್ತಿಕ್ ನಿಗದಿಯಾಗಿಲ್ಲ, ಅದನ್ನು ದತ್ತಾತ್ರೇಯ ದೇವರ ಖಾತೆಯಲ್ಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇಟ್ಟಿದ್ದೀವಿ ಅಂತ ಸರ್ಕಾರವೇ ಉತ್ತರ ಕೊಟ್ಟಿದೆ. ಅಂದರೆ ಇಷ್ಟೆಲ್ಲ ಉತ್ತರ ಕೊಟ್ಟಿದೆ ಅಂದಮೇಲೆ ಅಂಗೈ ಹುಣ್ಣಿಗೆ ಕನ್ನಡಿಯ ಅವಶ್ಯಕತೆ ಇಲ್ಲ. ಮತ್ತು ಇಸ್ಲಾಂ ಹೆಸರಿನಲ್ಲಿ ಅನ್ಯ ಧಾರ್ಮಿಕ ಸ್ಥಳಗಳನ್ನು ಕಬಳಿಸೋದು ಅದು ಅನಾಗರಿಕವಾಗಿರ್ತಕ್ಕಂಥದ್ದು, ಅಧರ್ಮ ಅದು. ಇಸ್ಲಾಂ ಹೆಸರಿನಲ್ಲಿ ಆ ರೀತಿ ಕಬಳಿಸೋ ಕೆಲಸ ಮಾಡಿದ್ರು. ನಾಶ ಮಾಡೋದು ಯಾವುದೂ ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಧರ್ಮ ಅಂತಂದರೆ ಭಾರತೀಯ ಅರ್ಥದಲ್ಲಿ ಅದು ದಯೆಯಿಂದ ಕೂಡಿರ್ತಕ್ಕಂಥದ್ದು, ಸನ್ಮಾನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಸತ್ಯದ ಹಾದಿಯಲ್ಲಿ ಜನರನ್ನ ತಗೊಂಡು ಹೋಗ್ತಕ್ಕಂಥದ್ದು, ಅದು ಧರ್ಮ ಆಗುತ್ತೆ. ಇನ್ನೊಬ್ಬರ ಧಾರ್ಮಿಕ ಪೂಜಾ ಸ್ಥಳವನ್ನು ಮೋಸದಿಂದ ಕಬಳಿಸೋದಾಗಲಿ, ಬಲಾತ್ಕಾರದಿಂದ ಕಿತ್ಕೊಳ್ಳೋದಾಗಲಿ ಅದು ಅಧರ್ಮ ಆಗುತ್ತೆ. ಇಲ್ಲಿ ಭಾರತೀಯ ಪರಂಪರೆಯಲ್ಲಿ, ಸನಾತನ ಧರ್ಮದಲ್ಲಿ ಪರಸ್ತ್ರೀಯರನ್ನು ಗೌರವಿಸುವಂಥ ಸಂಸ್ಕೃತಿ ಇದೆ. ಪರಸ್ತ್ರೀಯರ ಮೇಲೆ ಅತ್ಯಾಚಾರ ಮಾಡು ಅಂತ ಹೇಳೋದು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದುರ್ದೈವ ಸಂಗತಿ, ಇಸ್ಲಾಂ ಹೆಸರಿನಲ್ಲಿ ಈ ದೇಶದಲ್ಲಿ ಪರಧಾರ್ಮಿಕ ಸ್ಥಳಗಳನ್ನು, ಅದು ಅಯೋಧ್ಯೆ, ಕಾಶಿ, ಮಥುರಾ ಸೇರಿದಂತೆ 42,000ಕ್ಕೂ ಹೆಚ್ಚು Dattapita, ಶ್ರೀರಂಗಪಟ್ಟಣದಲ್ಲಿ ಮೂಡಲಬಾಗಿಲ ಆಂಜನೇಯ, ಈ ರೀತಿ 42,000ಕ್ಕೂ ಹೆಚ್ಚು ಹಿಂದೂ ದೇವಾಲಯಗಳನ್ನು ಬರ್ಬರತೆಯಲ್ಲಿ ಮೋಸದಿಂದ ವಶಕ್ಕೆ ತಗೊಂಡಿದ್ದಾರೆ. ಇದ್ರ ಜೊತೆ ಜೊತೆಗೆ ಇಸ್ಲಾಂ ಹೆಸರಿನಲ್ಲಿ ಬಲಾತ್ಕಾರ, ಇಸ್ಲಾಂ ಹೆಸರಿನಲ್ಲಿ ಲೂಟಿ, ಇಸ್ಲಾಂ ಹೆಸರಿನಲ್ಲಿ ಮತಾಂತರ ಇವೆಲ್ಲವನ್ನು ಮಾಡಿದ್ದಾರೆ. ಇದನ್ನು ಭಾರತೀಯ ಪರಂಪರೆ, ಭಾರತೀಯ ದರ್ಶನಗಳು ಧರ್ಮ ಅಂತ ಹೇಳೋದಿಲ್ಲ. ಬೇಕಿದ್ರೆ ಒಂದು ಪೈಶಾಚಿಕವಾಗಿರ್ತಕ್ಕಂಥ ಮತ ಅಂತ ಹೇಳ್ಬೋದು, ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಪೈಶಾಚಿಕ ಪರಂಪರೆ ಆಧುನಿಕ ಕಾಲದಲ್ಲೂ ಮುಂದುವರೆದಿದೆ ಭಯೋತ್ಪಾದನೆ ಹೆಸರಿನಲ್ಲಿ. ಭಯೋತ್ಪಾದನೆ ಹೆಸರಿನಲ್ಲಿ ಅದೇ ಪೈಶಾಚಿಕ ಪರಂಪರೆ ಮುಂದುವರೆದಿದೆ. ಅಮಾಯಕರನ್ನು ಕೊಲ್ಲೋದು, ಬಾಂಬಿಟ್ಟು ಕೊಲ್ಲೋದು, ಅದು ಒಂದು ಪೈಶಾಚಿಕ ಪರಂಪರೆಯ ಭಾಗವಾಗಿ ಮುಂದುವರೆದಿದೆ. ಈ ಪೈಶಾಚಿಕ ಪರಂಪರೆಯನ್ನು ಭಾರತೀಯ ದರ್ಶನಗಳು ಧರ್ಮ ಅಂಥೇಳಿ ಭಾವಿಸೋದಿಲ್ಲ. ಇದು ಬೇಕಾದ್ರೆ ಪಿಶಾಚಿಗಳ ಧರ್ಮ ಅಂತ ಹೇಳ್ಬೋದು, ರಾಕ್ಷಸರ ಧರ್ಮ ಅಂತ ಹೇಳ್ಬೋದು. ಆದರೆ ಸದ್ಧರ್ಮ ಅಂತಾಗಲಿ ಅದರಿಂದ ಒಳಿತಾಗುತ್ತೆ ಅಂತ ಭಾವಿಸೋದಿಲ್ಲ. ಕೆಲವರು ಇಲ್ಲ ನಮ್ದು ಹಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಭಯೋತ್ಪಾದಕರೆಲ್ಲ ಅವರು ಇಸ್ಲಾಮಿಗೋಸ್ಕರನೇ ಭಯೋತ್ಪಾದನೆ ಅಂತ ಹೇಳಿದ್ದಾರೆ. ಹಾಗಿರಬೇಕಾದ್ರೆ ನೀವು ನಿಮ್ಮ ಮತಗ್ರಂಥಗಳಲ್ಲಿರ್ತಕ್ಕಂಥ ಅನ್ಯ ಮತದ ಬಗ್ಗೆ ಇರುವಂಥ ದೃಷ್ಟಿಕೋನ ಇದೆಯಲ್ಲ, ಅದನ್ನು ಬದಲಾಯಿಸ್ಕೊಳ್ಳದೆ ಇದ್ದರೆ ಜಗತ್ತಿನಲ್ಲಿ ಹೆಂಗೆ ಶಾಂತಿ ಹೇಗೆ ನಿಲ್ಸೋಕ್ಕೆ ಸಾಧ್ಯ? ಹಾಗಾಗಿ ಅದು ಬದಲಾಯಿಸ್ಕೊಳ್ಳೋ ಕೆಲಸ ಆಗಬೇಕು ಅನ್ನೋದು. ಇಲ್ಲದೇ ಇದ್ದರೆ ನೀವು ಇನ್ನೊಬ್ಬರು ನಾಶ ಮಾಡೋಕ್ಕೋಗಿ ನೀವು ನಾಶವಾಗ್ತೀರಿ. ನಾಶವಾಗೋದೇ ಉದ್ದೇಶ ಇದ್ದರೆ ಅದನ್ನು ನಾವ್ಯಾರೂ ತಡೀಲಿಕ್ಕಾಗಲ್ಲ. ಆದರೆ ಮೋಸ ಹೆಚ್ಚು ಕಾಲ ನಡೆಯೋದಿಲ್ಲ. ಅದು ನಮ್ಮ ಆಡು ಮಾತಿನಲ್ಲಿ ಬಂದಿರೋದು ಕಳ್ಳನ ಹೆಂಡತಿ ಒಂದಲ್ಲ ಒಂದಿನ ಡ್ಯಾಶ್ ಡ್ಯಾಶ್ ಅಂತ ಬರುತ್ತೆ. ಹಾಗೆ ಹಾಗೆ ಆಗ್ತೀರಿ. ಹಾಗಾಗಬಾರ್ದು ಅಂತಿದ್ರೆ ದಯೆ ಧರ್ಮದ ಮೂಲವಯ್ಯ, ದಯೆ ಇಲ್ಲದ ಧರ್ಮ ಅದಾವುದಯ್ಯ ಅನ್ನೋದನ್ನು ಅಳವಡಿಸ್ಕೊಳ್ಬೇಕು. ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವವನ್ನು ಜೋಡಿಸ್ಕೊಳ್ಬೇಕು. ಹಾಗಿದ್ದಾಗ ಸಬ್ಕೋ ಸನ್ಮ ಇದು ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್, ಈಶ್ವರ ಅಲ್ಲ ತೇರೇ ನಾಮ್ ಅಂತ ಹಿಂದೂಗಳು ಹೇಳ್ಬೋದು, ಮುಸಲ್ಮಾನರು ಹೇಳ್ಬೋದು. ಈಗೇನಾಗಿದೆ, ಬರೀ ಹಿಂದೂಗಳು ಮಾತ್ರ ಹೇಳ್ತಾ ಇದ್ದೀವಿ. ಮುಸಲ್ಮಾನರೆಲ್ಲೂ ಈಶ್ವರ ಅಲ್ಲ ತೇರೇ ನಾಮ್ ಅಂತ ಹೇಳಿರೋದು ನಾನಂತೂ ಕೇಳಿಲ್ಲ. ಮಸೀದಿಯಲ್ಲಿ ಹೇಳ್ಕೊಟ್ಟಿರೋದು ನಾನು ಕೇಳಿಲ್ಲ. ಮದ್ರಸಾಗಳಲ್ಲಿ ಹೇಳ್ಕೊಟ್ಟಿದ್ರೆ ಭಯೋತ್ಪಾದನೆ ಆಗ್ತಾನೆ ಇರಲಿಲ್ಲ. ಮದ್ರಾಸಾಗಳಲ್ಲೂ ಕೂಡ ಈಶ್ವರ ಅಲ್ಲ ತೇರೇ ನಾಮ್ ಅಂತ ಹೇಳ್ಕೊಟ್ಟಿದ್ರೆ, ರಾಮ್ ರಹೀಮ್ ಏಕೆ ಅಂತ ಹೇಳ್ಕೊಟ್ಟಿದ್ರೆ ಎಲ್ಲೂ ಜಗಳ ಆಗ್ತಾ ಇರಲಿಲ್ಲ. ಹಿಂದೂಗಳು ಮಾತ್ರ ರಾಮ್ ರಹೀಮ್ ಏಕೆ ಅಂತ ಹೇಳ್ತಾ ಇದ್ದೀವಿ. ಮುಸಲ್ಮಾನರು ರಾಮ್ ರಹೀಮ್ ಏಕೆ ಅನ್ನೋದನ್ನು ಯಾವತ್ತು ಹೇಳಿದ್ದಾರೆ? ಯಾವ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ? ನಿಮ್ಮ ಶಾಲೆಯ ಮದ್ರಾಸಾದ ಪಠ್ಯಪುಸ್ತಕಗಳಲ್ಲಿ ಅದಿದೆಯಾ? ಅದಿದ್ದರೆ ಹಿಂದೂ ಮುಸ್ಲಿಂ ಒಂದಾಗಿರ್ತಿದ್ರು. ಅದಿಲ್ಲದೆ ಇರೋದ್ರಿಂದಲೇ ಸಮಸ್ಯೆ ನಿರ್ಮಾಣ ಆಗ್ತಾಯಿದೆ. ನೀವು ಅಲ್ಲಾನನ್ನು ಹೊರತುಪಡಿಸಿ ಉಳಿದವ್ರನ್ನ ಯಾರ್ಯಾರು ಪೂಜಿಸ್ತಾರೆ ಅವ್ರನ್ನ ಕಾಫಿರ್ರು ಅಂತ ಭಾವಿಸ್ತೀರಿ. ಮತ್ತು ಅಲ್ಲ ಒಬ್ಬನೇ ದೇವರು ಅಂತ ಮೈಕ್ ಹಾಕಿ ಹೇಳ್ತೀರಿ. ಅಲ್ಲಾಹು ಅಕ್ಬರ್ ಅಂತ ಕೂಗ್ತಿರಲ್ಲ, ಏನದರ ಅರ್ಥ? ಅಲ್ಲ ಒಬ್ಬನೇ ದೇವರು, ಅಲ್ಲ ಒಬ್ಬನೇ ದೇವರು ಅಂತ ಹೇಳಿದ್ರೆ ನಮ್ಮ ರಾಮ, ನಮ್ಮ ಕೃಷ್ಣ, ನಮ್ಮ ಈಶ್ವರ ದೇವರಲ್ವಾ? ಹಂಗಾದ್ರೆ ನಮಗೇನು ಅಡ್ಡಿ ಇಲ್ಲ. ನಮಗೆ ಅಲ್ಲಾನೂ ದೇವರು ಅನ್ನೋಕೆ ನಮಗೇನು ನಮ್ಮ ಪರಂಪರೆ ನಮಗೆ ಅದಕ್ಕೆ ಅವಕಾಶ ಕೊಡುತ್ತೆ. ಹಾಗೆ ಬದಲಾಗಬೇಕಾಗಿರೋದು ಯಾರು? ಬದಲಾಗಬೇಕಾಗಿರೋರು ಸಂಕುಚಿತ ಮನೋಭಾವದವ್ರು ಬದಲಾಗಬೇಕು. ಮತದ ವಿಸ್ತರಣೆಗೆ ಜೆಹಾದ್ ಮಾಡುವಂಥ ಮಾನಸಿಕತೆಯವರು ಬದಲಾಗಬೇಕು. ಅದು ಬದಲಾಗದೇ ಇದ್ದರೆ ಜಗತ್ತಿನಲ್ಲಿ ಶಾಂತಿ ನೆಲೆಸೋಕ್ಕೆ ಸಾಧ್ಯ ಇಲ್ಲ.